ವಿಷ್ಣು ಪುರಾಣ. ವಿಷ್ಣು ಪುರಾಣವು ಹಿಂದೂ ಧರ್ಮದ ಪ್ರಮುಖ ಪುರಾಣಗಳಲ್ಲಿ ಒಂದಾಗಿದೆ. ಇದು ಷಟ್ಪುರಾಣಗಳ ಅಂದರೆ ಮಹತ್ವದ ಆರು ಪುರಾಣಗಳ ಸಾಲಿನಲ್ಲಿ ಪ್ರಾಧಾನ್ಯ ಪಡೆದಿದೆ ಮತ್ತು ವಿಷ್ಣುತತ್ವವನ್ನು ವಿಸ್ತಾರವಾಗಿ ವಿವರಿಸುತ್ತದೆ. ಈ ಪುರಾಣವು ಋಷಿ ಪರಾಶರನಿಂದ ಮೇತ್ರೇಯ ಮುನಿಗೆ ಉಪದೇಶದ ರೂಪದಲ್ಲಿ ಹೇಳಲಾಗಿದೆ. ಇದನ್ನು ಆರು ಭಾಗಗಳಾಗಿ ಅಥವಾ ಅಂಶಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದಾಗಿ ಪ್ರಥಮಾಂಶ ಅಂದರೆ ಪ್ರಥಮ ಭಾಗ. ಇದರಲ್ಲಿ ಸೃಷ್ಟಿ ಮತ್ತು ಬ್ರಹ್ಮಾಂಡದ ವಿವರಣೆಯಾಗಿದೆ. ಈ ಭಾಗದಲ್ಲಿ ವಿಶ್ವದ ಸೃಷ್ಟಿ, ಭಗವಾನ್ ವಿಷ್ಣುವಿನ ಮಹಿಮೆ ಮತ್ತು ವೇದಾಂತದ ತತ್ವಗಳನ್ನು ವಿವರಿಸಲಾಗಿದೆ. ಮುಖ್ಯವಾಗಿ ಬ್ರಹ್ಮನು ಹೇಗೆ ಸೃಷ್ಟಿಯನ್ನು ರಚಿಸಿದನು ಎಂಬುದನ್ನು ವಿವರಿಸುತ್ತದೆ. ಬ್ರಹ್ಮಾಂಡದ ಜನನ, ಲೋಕಗಳ ಸೃಷ್ಟಿ, ದೇವತೆಗಳು, ಮಾನವರು ಮತ್ತು ಪ್ರಾಕೃತಿಕ ಶಕ್ತಿಗಳ ಹುಟ್ಟನ್ನು ವಿವರಿಸುತ್ತದೆ. ಈ ಅಂಶದಲ್ಲಿ ವಿಷ್ಣು ಪರಮಾತ್ಮನು ಬ್ರಹ್ಮನಿಗೆ ಸೃಷ್ಟಿಯ ಜ್ಞಾನವನ್ನು ನೀಡಿದ ಕತೆ, ಮಹಾತತ್ವ, ಪಂಚಭೂತಗಳು ಮತ್ತು ತ್ರಿಗುಣಗಳಾದ ಸತ್ವ, ರಜ, ತಮ ಇವುಗಳ ಪ್ರಭಾವ, ಬ್ರಹ್ಮ, ವಿಷ್ಣು ಮತ್ತು ಶಿವನ ಪಾತ್ರಗಳು, ಸಪ್ತರಿಷಿಗಳ ಮತ್ತು ಮಾನವರ ಜನನ, ಅನಂತನಾಗ, ಕುರ್ಮ ಮತ್ತು ವರಾಹ ಅವತಾರಗಳ ಪ್ರಸ್ತಾವನೆಯನ್ನು ಮಾಡಲಾಗಿದೆ. ಎರಡನೆಯದಾಗಿ ದ್ವಿತೀಯಾಂಶ ಅಂದರೆ ಎರಡನೇ ಭಾಗದಲ್ಲಿ ಭೂಮಂಡಲದ ವಿಸ್ತೃತ ವಿವರಣೆ ಮಾಡಲಾಗಿದೆ. ಈ ಭಾಗದಲ್ಲಿ ಭೂಮಂಡಲದ ವರ್ಣನೆ, ಅದರ ವಿಭಜನೆಗಳು ಮತ್ತು ಪ್ರಸಿದ್ಧ ತೀರ್ಥಕ್ಷೇತ್ರಗಳ ಮಾಹಿತಿಯಿದೆ. ಜಂಬೂದ್ವೀಪ, ಪ್ಲಕ್ಷದ್ವೀಪ, ಕುಶದ್ವೀಪ ಸೇರಿದಂತೆ ಏಳು ದ್ವೀಪಗಳ ವಿವರ, ಭಾರತಖಂಡದ ಮಹಿಮೆ, ಗಂಗಾನದಿ ಮತ್ತು ಇತರ ಪುಣ್ಯನದಿಗಳ ಪಾವಿತ್ರ್ಯ, ಪಾತಾಳಲೋಕ, ಸ್ವರ್ಗಲೋಕ ಮತ್ತು ಇತರ ಲೋಕಗಳ ವಿವರಣೆಯನ್ನು ಇಲ್ಲಿ ಮಾಡಲಾಗಿದೆ. ಮೂರನೆಯದಾಗಿ ತೃತೀಯಾಂಶ ಅಂದರೆ ಮೂರನೇ ಭಾಗದಲ್ಲಿ ಜನಪದ ಮತ್ತು ರಾಜವಂಶಗಳ ವಿವರವನ್ನು ನೀಡಲಾಗಿದೆ. ಇದು ವಿವಿಧ ರಾಜವಂಶಗಳ, ವಿಶೇಷವಾಗಿ ಚಂದ್ರವಂಶ ಮತ್ತು ಸೂರ್ಯವಂಶದ ವಿವರಗಳನ್ನು ಒಳಗೊಂಡಿದೆ. ಇಕ್ಷ್ವಾಕು, ಮನುವಂಶ, ಯಯಾತಿ, ಪುರು, ಕೌರವರ ಮತ್ತು ಪಾಂಡವರ ವಂಶವೃಕ್ಷ, ವಿಷ್ಣುವಿನ ಲೀಲಾಮಯ ತತ್ವ, ಅವತಾರಗಳ ನಿರೂಪಣೆ, ಧರ್ಮದ ನಿರ್ವಹಣೆಯ ತತ್ವಗಳು ಇದು ಒಳಗೊಂಡಿದೆ. ನಾಲ್ಕನೆಯದಾಗಿ ಚತುರ್ಥಾಂಶ ಅಂದರೆ ನಾಲ್ಕನೇ ಭಾಗದಲ್ಲಿ ಭಗವಾನ್ ವಿಷ್ಣುವಿನ ಪ್ರಮುಖ ದಶಾವತಾರಗಳಾದ ಮತ್ಸ್ಯ, ಕುರ್ಮ, ವರಾಹ, ನರಸಿಂಹ, ವಾಮನ, ಪರಶುರಾಮ, ರಾಮ, ಕೃಷ್ಣ, ಬುದ್ಧ ಮತ್ತು ಕಲ್ಕಿ ಅವತಾರಗಳ ವಿವರವನ್ನು ನೀಡಲಾಗಿದೆ. ರಾಮಾಯಣ ಮತ್ತು ಮಹಾಭಾರತದ ಪ್ರಮುಖ ಘಟನೆಗಳ ವಿವರಣೆ, ಕೃಷ್ಣನ ಜೀವನ ಚರಿತ್ರೆಯ ಸಂಪೂರ್ಣ ವಿವರಣೆಯನ್ನು ಇಲ್ಲಿ ಮಾಡಲಾಗಿದೆ. ಐದನೆಯದಾಗಿ ಪಂಚಮಾಂಶ ಅಂದರೆ ಐದನೇ ಭಾಗದಲ್ಲಿ ಕಲಿಯುಗದ ಲಕ್ಷಣಗಳು ಮತ್ತು ಮುಂಬರುವ ಭವಿಷ್ಯದ ವಿವರಗಳಿವೆ. ಕಲಿಯುಗದಲ್ಲಿ ಧರ್ಮದ ಹ್ರಾಸ, ಅಧರ್ಮದ ವೃದ್ಧಿ, ಜನರು ಹೇಗೆ ತೊಂದರೆ ಅನುಭವಿಸುತ್ತಾರೆ ಎಂಬ ವಿವರಣೆ, ಸತ್ಪುರುಷರ ಜೀವನಶೈಲಿ ಮತ್ತು ಭಕ್ತಿಯ ಮಹಿಮೆಯನ್ನು ವಿವರಿಸಲಾಗಿದೆ. ಆರನೆಯದಾಗಿ ಷಷ್ಠಾಂಶ ಅಂದರೆ ಆರನೇ ಭಾಗದಲ್ಲಿ ವಿಷ್ಣು ಭಕ್ತಿಯ ಮಹತ್ವ ಮತ್ತು ಮೋಕ್ಷದ ಮಾರ್ಗವನ್ನು ವಿವರಿಸಲಾಗಿದೆ. ಭಕ್ತಿಯ ಶ್ರೇಷ್ಠತೆ ಮತ್ತು ಭಗವಂತನ ಪ್ರಾಪ್ತಿ, ವಿಷ್ಣು ಸಹಸ್ರನಾಮ ಮತ್ತು ಭಕ್ತಿಗೀತೆಗಳು, ಜ್ಞಾನ, ಭಕ್ತಿ ಮತ್ತು ವೈರಾಗ್ಯದ ಸಮತೋಲನ, ಮೋಕ್ಷಪ್ರಾಪ್ತಿಯ ಮಾರ್ಗಗಳ ವಿವರಣೆ ಮಾಡಲಾಗಿದೆ. ವಿಷ್ಣು ಪುರಾಣವು ಸಂಪೂರ್ಣವಾಗಿ ಭಗವಾನ್ ವಿಷ್ಣುವಿನ ಮಹಿಮೆಯನ್ನು ಪ್ರತಿಪಾದಿಸುವ ಗ್ರಂಥವಾಗಿದೆ. ಇದು ವೇದ ಉಪನಿಷತ್ತಿನ ತತ್ವಗಳನ್ನು ಒಳಗೊಂಡು ಸೃಷ್ಟಿ, ಅವತಾರಗಳು, ಧರ್ಮ ಹಾಗೂ ಮೋಕ್ಷ ಮಾರ್ಗಗಳ ಬಗ್ಗೆ ವಿಸ್ತೃತ ವಿವರಣೆ ನೀಡುತ್ತದೆ. ಭಕ್ತಿಗೆ ಒತ್ತಾಯ ನೀಡುವ ಈ ಪುರಾಣವು ಕಲಿಯುಗದಲ್ಲಿ ಭಗವಂತನ ಸ್ಮರಣೆಯ ಮಹತ್ವವನ್ನು ಬೋಧಿಸುತ್ತದೆ.
ಹರೇ ಕೃಷ್ಣ. ಹರೇ ರಾಮ.